ನಮ್ಮ ಜಿಲ್ಲಾಧ್ಯಕ್ಷರಾದಂಥ ದಿನೇಶ್ ಶಿರ್ವಾಲ್ ಅವರ ಅನುಪಸ್ಥಿತಿಯಲ್ಲಿ ನಾವಿವತ್ತು ಹಲವಾರು ಇಲಾಖೆಗಳನ್ನು, ಅಧಿಕಾರಿಗಳನ್ನು ನಮ್ಮ ರೈತರ ಹಲವಾರು ಸಮಸ್ಯೆಗಳ ಬಗ್ಗೆ ಭೇಟಿ ಮಾಡಿದ್ವಿ. ಅದರಲ್ಲಿ ಬಹಳ ಮುಖ್ಯವಾಗಿ 94C ಮತ್ತು 94CC ಹಕ್ಕುಪತ್ರಗಳನ್ನು ನಮ್ಮ ಕಂದಾಯ ಇಲಾಖೆ ಸುಮಾರು 100-150 ಹಕ್ಕುಪತ್ರಗಳನ್ನು ತಯಾರಿ ಮಾಡಿ ಇಟ್ಟುಕೊಂಡು ಫಲಾನುಭವಿಗಳಿಗೆ ಕೊಡದೆ 3-4 ತಿಂಗಳಿಂದ ಸತಾಯಿಸ್ತಾ ಇದ್ದಾರೆ. ಈ ಒಂದು ವಿಷಯ ಯಾಕೆ ಅಂತಂದ್ರೆ, ಫಲಾನುಭವಿಗಳಿಗೆ ಆದಷ್ಟು ಬೇಗ ನಮ್ಮ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ ಅವರು ವಿತರಣೆ ಮಾಡಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಮನವಿ ಮಾಡ್ತೇನೆ. ಬಹಳ ಮುಖ್ಯವಾದಂಥ ವಿಚಾರ ಅಂದ್ರೆ, ಈ ದಿನ ಹಕ್ಕುಪತ್ರವನ್ನ ವಿತರಣೆ ಮಾಡಲಿಕ್ಕೆ ತುಂಬಾ ವಿಶೇಷವಾದ ದಿನ ಅಂತ ನಾನು ಅಂದ್ಕೊಂಡಿದ್ದೆ. ಕಾರಣ, ಸಾಗರದಲ್ಲಿ ನಡೆದಂತಹ ಭೂ ಸುಧಾರಣೆ ಹೋರಾಟ ಏನು ನಡೆದಿತ್ತು ಸಾಗರದಲ್ಲಿ, ಅದರ ಒಂದು ಆ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ಉಳುವವನೇ ಹೊಲದೊಡೆಯ ಕಾಯ್ದೆಯನ್ನ ಜಾರಿಗೆ ತಂದಂತಹ ಧೀಮಂತ ನಾಯಕ ದೇವರಾಜ್ ಅರಸೂರವರ ಜನ್ಮದಿನ ಇಂದಾಗಿತ್ತು. ಇವತ್ತೇ ಆ ಏನು 94C ಮತ್ತು 94CC ಫಲಾನುಭವಿಗಳಿದ್ರು ಅವರಿಗೆ ಹಕ್ಕುಪತ್ರವನ್ನ ವಿತರಣೆ ಮಾಡಬೇಕಿತ್ತು ಅಂತ ಹೇಳಿ ನಾನು ವೈಯಕ್ತಿಕವಾಗಿ ಅನ್ಕೊಂತ ಇದ್ದೀನಿ. ಮಾನ್ಯ ಶಾಸಕರೇ, ಕಾರ್ಯಕ್ರಮ ಮಾಡೇ ಕೊಡಿ, ಆದ್ರೆ ಆದಷ್ಟು ಬೇಗ ಕೊಡಿ ಅಂತ ಹೇಳಿ ತಮ್ಮಲ್ಲಿ ಈ ಮೂಲಕ ಮನವಿಯನ್ನ ಮಾಡ್ಕೊಳ್ತಾ ಇದೆ ನಮ್ಮ ಸಂಘಟನೆ. ದಯವಿಟ್ಟು ಏನು ಹಕ್ಕುಪತ್ರವನ್ನ ನೀವು ತಯಾರು ಮಾಡಿ ಇಟ್ಕೊಂಡಿದ್ದೀರಾ, ಆ ಹಕ್ಕುಪತ್ರವನ್ನ ಸಂಬಂಧಪಟ್ಟ ಫಲಾನುಭವಿಗಳಿಗೆ ಆದಷ್ಟು ಬೇಗ ಕೊಡಿ ಅಂತ ಹೇಳಿ ಅವ್ರನ್ನ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೇನೆ. ನಮಸ್ತೆ.